ಹಾಯ್ ಫ್ರೆಂಡ್ಸ್, ಮದ್ಯಪ್ರಿಯರಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಮತ್ತು ಒಂದು ಬ್ಯಾಡ್ ನ್ಯೂಸ್. ಈ ಬ್ಯಾಡ್ ನ್ಯೂಸ್ ಯಾವುದಂತ ನೋಡುವುದಾದರೆ, ಕಡಿಮೆ ಬೆಲೆಯ ಮದ್ಯಗಳ ಬೆಲೆ ದುಬಾರಿಯಾಗಲಿದೆ. ಹಾಗೆಯೇ ಗುಡ್ ನ್ಯೂಸ್ ಬಂದು ದುಬಾರಿ ಬೆಲೆಯ ಮದ್ಯದ ಬೆಲೆ ಇಳಿಕೆಯಾಗಲಿದೆ ಎಂದು ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಈ ಕಡಿಮೆ ಬೆಲೆಯ ಮದ್ಯ ಎಂದರೆ ಚೀಪ್ ಲಿಕ್ಕರ್. ಇದು ಜನಸಾಮಾನ್ಯರಿಗೆ ಕಡಿಮೆ ಬೆಲೆಯಲ್ಲಿ ಎಲ್ಲ ಕಡೆಯಲ್ಲಿ ಸಿಗುವ ಮದ್ಯ. ಈ ಮದ್ಯ ಬ್ರ್ಯಾಂಡ್ಗಳ ಹೆಸರುಗಳನ್ನು ತಿಳಿಸಲು ನಿರ್ಬಂಧವಿದೆ, ಆದ್ದರಿಂದ ಬ್ರ್ಯಾಂಡ್ಗಳ ಹೆಸರುಗಳನ್ನು ಹೇಳಲಾಗುವುದಿಲ್ಲ. ಈ ಕಡಿಮೆ ಬೆಲೆಯ ಮದ್ಯಗಳ ಬೆಲೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಏರಿಕೆ ಮಾಡಲಾಗಿದೆ. ಈ ಕಡಿಮೆ ಬೆಲೆಯ ಮೂರು ವೆರೈಟಿ ವಿಸ್ಕಿ ಬ್ರ್ಯಾಂಡ್ಗಳ ಬೆಲೆಗಳು ಏರಿಕೆ ಆಗಲಿವೆ ಎಂದು ಅಬಕಾರಿ ಇಲಾಖೆ ತಿಳಿಸಿದೆ. ಇನ್ನು ಗುಡ್ ನ್ಯೂಸ್ ಬಗ್ಗೆ ಮಾತನಾಡುವುದಾದರೆ, ಈ ದುಬಾರಿ ಬೆಲೆಯ ಮದ್ಯದ ಬೆಲೆಗಳನ್ನು ಕಡಿಮೆ ಮಾಡಲಾಗಿದೆ ಎಂದು ಅಬಕಾರಿ ಇಲಾಖೆ ಮಾಹಿತಿ ನೀಡಿದೆ. ಇನ್ನು ಈ ದುಬಾರಿ ಬೆಲೆಯ ಮದ್ಯಗಳ ಬೆಲೆಯಲ್ಲಿ ಐವತ್ತರಿಂದ ಅರವತ್ತು ರೂಪಾಯಿ ಇಳಿಕೆ ಆಗುವ ಸಾಧ್ಯತೆ ಇದೆ ಎಂದು ತಿಳಿಸಲಾಗಿದೆ. ಈ ಪರಿಷ್ಕೃತ ಬೆಲೆಗಳು ಜುಲೈ ಒಂದರಿಂದ ಅಧಿಕೃತವಾಗಿ ಜಾರಿಗೆ ಬರಲಿವೆ ಎಂದು ಅಬಕಾರಿ ಇಲಾಖೆ ತಿಳಿಸಿದೆ. ಫ್ರೆಂಡ್ಸ್, ಈ ಕಂಟೆಂಟು ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.